ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. darshan case ಮುಚ್ಚಿ ಹೋಗುತ್ತಾ, ಮುಚ್ಚಾಕ್ಬಿಡ್ತಾರ ಕೇಸ್ನ? ಬಹಳ ಗಂಭೀರವಾದ ಚರ್ಚೆ ನಡೀತಾ ಇದೆ ಜನಸಾಮಾನ್ಯರ ನಡುವೆ. ಏ ದೊಡ್ಡವ್ರದೆಲ್ಲ ಮುಚ್ಚಾಕ್ಬಿಡ್ತಾರಪ್ಪ, ಏನೋ ಇವತ್ತೊಂದಿನ ನಾಳೆ ಒಂದಿನ ಇನ್ನು ಕೆಲವು ದಿನ ಓಡಿಸ್ಬೋದು, ಆಮೇಲೆ ಇನ್ನೊಂದು ಯಾವ್ದಾದ್ರು ಇಶ್ಯೂ ಬಂತಂದರೆ ಮೀಡಿಯಾದವರು ಜಂಪ್ ಆಗಿಬಿಡ್ತಾರೆ. ಈಗ ಪ್ರಜ್ವಲ್ ಗೌಡನ್ ಮರ್ತೋಗಿಲ್ವಾ, ಯಾವುದೋ ಒಂದು ಬರ್ತಾ ಇತ್ತು, ಅದು ಟ್ರಾಲ್ ಆಗ್ತಾ ಇತ್ತು ಭಾಳ. ಹಾಂ, ಯಾವ್ಯಾವ ಗೌಡ ಏನೇನಾಯಿತು ಅನ್ನೋದನ್ನೆಲ್ಲ ಹೇಳಿ, ಈಗ ನಿವೇದಿತಾ ಗೌಡ, ಪವಿತ್ರ ಗೌಡ, ಇದ್ರ ಮಧ್ಯೆ ಪ್ರಜ್ವಲ್ ಗೌಡ ಮರೆಯಾಯಿತು ಅನ್ನೋ ಅರ್ಥದಲ್ಲಿ ಒಂದು ಟ್ರಾಲ್ ಬಂದಿತ್ತು. ಒಂದು ಮೂರ್ನಾಲ್ಕು ಹೆಸರುಗಳನ್ನ ಹಾಕಿ ಟ್ರಾಲ್ ಮಾಡಿದ್ರು. ಹಾಗೆ ಇನ್ನೊಂದು ಕೇಸ್ ಬಂತಂದರೆ ಜಂಪ್ ಆಗ್ತಾರೆ ಅನ್ನೋ ರೀತಿಯ ಚರ್ಚೆಗಳು ನಡೀತಾ ಇದೆ. ಹಾಗೆ ಇನ್ಫ್ಲೂಯೆನ್ಸ್ ಇರೋದ್ರಿಂದ, ಅಧಿಕಾರ ಇರೋದ್ರಿಂದ, ಹಣ ಇರೋದ್ರಿಂದ ಮುಚ್ಚಾಕ್ಬಿಡ್ತಾರೆ. ನೋಡಿ, ಯಾವುದೇ ಕಾರಣಕ್ಕೂ ಎಂತಹ ಸಂದರ್ಭದಲ್ಲೂ ಯಾವುದೇ ಅಧಿಕಾರ ಇದ್ರು, ಎಂತಹ ಬಲಯುತರೇ ಬಲಾಢ್ಯರೇ ಜೊತೆಗಿದ್ರೂ ಕೂಡ, ಎಂಥದೇ ಹಣಬಲ ಇರಲಿ, ತೋಳ್ಬಲ ಇರಲಿ, ಅಧಿಕಾರದ ಬಲ ಇರಲಿ, ಆದರೆ ಈ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಿತಸ್ಥರು ತಪ್ಪಿಸ್ಕೊಳ್ಳೇಬಾರದು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಸಿ, ಈ ಪ್ರಕರಣ ಇದೆಯಲ್ಲ, ಇಡೀ ಸಮಾಜಕ್ಕೆ ಒಂದು ಸಂದೇಶ ಹೋಗಬೇಕು. ಇದನ್ನ ಯಾಕೆ ಈ ರೀತಿ ಚರ್ಚೆ ನಡೀತಾ ಇದೆ ಅಂದರೆ, ಇದರಲ್ಲಿ ಪ್ರಮುಖ ಆರೋಪಿ ಆಗಿರೋದು darshan. Darshan is influential, ಬಹಳ ಇನ್ಫ್ಲೂಯೆನ್ಸ್ ಇದೆ, ದೊಡ್ಡ ದೊಡ್ಡವರ ಪರಿಚಯ ಇದೆ, ಹಣ ಇದೆ, ಅಧಿಕಾರಸ್ಥರೆಲ್ಲರೂ ಕೂಡ ಆತ್ಮೀಯರಿದ್ದಾರೆ, ಹಾಗಾಗಿ ಮುಚ್ಚಾಕ್ಬಿಡ್ತಾರೆ ಅನ್ನೋದು. ಮತ್ತು ನೋಡಿ, ಹಿಂದಿನ ಕೆಲವು ಪ್ರಕರಣಗಳ ಉದಾಹರಣೆ ಕೂಡ ಕೊಡ್ತಾರೆ. ಏನು, ಹಿಂದೆ ಅವರ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿದ್ರು, ಬಚಾವಾದರು. ಏನಾಯಿತು? ಅವರೇನು ಜೈಲಲ್ಲೇ ಕೊಳಿತಾ ಇದ್ದಾರಾ? ವಿಜಯಲಕ್ಷ್ಮಿ ಜೊತೆನೆ ಅಡ್ಜಸ್ಟ್ಮೆಂಟ್ ಆಗಿಲ್ವಾ? ಸ್ವತಃ ವಿಜಯಲಕ್ಷ್ಮಿಯೇ ಅಡ್ಜಸ್ಟ್ ಮಾಡ್ಕೊಳ್ಳಿಲ್ವಾ? ಅದಾದಮೇಲೆ ಎಷ್ಟು ಕೇಸ್ ಆಗಿಲ್ಲ? ಮೊನ್ನೆ ಮೊನ್ನೆ ಯಾವುದೋ ಒಂದು ಹೆಂಗಸಿಗೆ ನಾಯಿ ಕಚ್ಚಿಸಿದ್ರು, ಏನಾಯಿತು? ಸಿಗಾಕಂಡ್ರ ಅವರು? ಏನಾದ್ರು ಶಿಕ್ಷೆ ಆಯಿತಾ? ಮತ್ತೆ ಯಾರಿಗೋ ವೇಟ್ರಿಗೆ ಹೋಗಿ ಹೊಡೆದ್ರು, ಏನಾಯಿತು? ನಿಖಿತಾ ಜೊತೆ ಅವಾಗೊಂದು ಕೇಸ್ ಆಗಿತ್ತು, ಏನಾಯಿತು? ಏನು ಶಿಕ್ಷೆ ಆಯ್ತಾ ಇವರಿಗೆ? ಮೀಡಿಯಾದವ್ರಿಗೆ ಬಾಯಿಗೆ ಬಂದಂಗೆ ಬೈದಿದ್ರು, ಕಡೆಗೆ ಮೀಡಿಯಾದವ್ರ ಜೊತೆ ಅಡ್ಜಸ್ಟ್ಮೆಂಟ್ ಆಗಲಿಲ್ವಾ? ಎಷ್ಟು ಜನರ ಜೊತೆ ಕಿರಿಕ್ ಮಾಡ್ಕೊಂಡಿಲ್ಲ? ಎಷ್ಟು ಜನಕ್ಕೆ ಬೈದಿಲ್ಲ? ಎಷ್ಟು ಜನಕ್ಕೆ ಹೊಡೆದಿಲ್ಲ? ಏನಾಗಿದೆ? ಏನೂ ಆಗಿಲ್ಲ. ಅಡ್ಜಸ್ಟ್ಮೆಂಟ್ ಆಗೋಗ್ಬಿಡುತ್ತೆ ಅಲ್ಲ, ಹಾಗೆ ಇದು ಅಡ್ಜಸ್ಟ್ಮೆಂಟ್ ಆಗೋಗುತ್ತೆ. ದೊಡ್ಡವರು ದೊಡ್ಡವ್ರದ್ದೆಲ್ಲ ನಡೆದೋಗುತ್ತೆ. ಹಾಗಾಗಬಾರ್ದು, ಯಾವುದೇ ಕಾರಣಕ್ಕೂ ಹಾಗಾಗಬಾರ್ದು. ಹಾಗೇನಾದರೂ ಆದರೆ ನಾನು ಹೇಳ್ತೇನೆ, ಇಡೀ ವ್ಯವಸ್ಥೆಗೆ, ಇಡೀ ಸಮಾಜಕ್ಕೆ ಒಂದು ತಪ್ಪು ಹಾಗೂ ಅತ್ಯಂತ ಕೆಟ್ಟ ಸಂದೇಶ ಹೋಗುತ್ತೆ.
ಜನ ಆ ರೀತಿ ಮಾತಾಡೋ ಮಾತಾಡ್ಕೊಳ್ಳೋ ಹಾಗಾಗಿದೆಯಲ್ಲ, ಅದೇ ನಮ್ಮ ವ್ಯವಸ್ಥೆಯ ದುರಂತ, ನಮ್ಮ ವ್ಯವಸ್ಥೆಯ ವಿಪರ್ಯಾಸ. ಈ ಪ್ರಕರಣದಲ್ಲಿ ಒಂದು ವೇಳೆ ಹಾಗಾಗಿದ್ದೇ ಆದರೆ ಆಗ ನನಗನ್ಸುತ್ತೆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ, ಕಾರ್ಯಾಂಗ ವ್ಯವಸ್ಥೆಯ ಮೇಲೆ, ಎಲ್ಲಕ್ಕಿಂತ ಮುಖ್ಯವಾಗಿ ಶಾಸಕಾಂಗದ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಕಳ್ಕೊಂಡ್ಬಿಡ್ತಾರೆ. ಮತ್ತೊಂದು ಯಾಕೆ ಬಿಡೋದು, ಪತ್ರಿಕಾ ರಂಗವನ್ನೂ ಒಳಗೊಂಡಂತೆ ಸಂವಿಧಾನದ ನಾಲ್ಕನೇ ಅಂಗ ಅಂಥೇಳಿ ಕರ್ಸ್ಕೊಂಡಿರುವಾಗ ನಮ್ಮ ಮೇಲಿನ ನಂಬಿಕೆಯನ್ನು ಕೂಡ ಈಗಾಗಲೇ ಆ ನಂಬಿಕೆ ಬುಡ ಅಲ್ಲಾಡ್ತಾ ಇದೆ. ವಾಸ್ತವವನ್ನು ಒಪ್ಕೋಬೇಕು. ಹೀಗಿರುವ ಈ ಪ್ರಕರಣದಲ್ಲಿ ಒಂದು ವೇಳೆ ಈಗ ಜನ ಏನು ಮಾತಾಡ್ಕೊಳ್ತಿದ್ದಾರಲ್ಲ, ಏ ಮುಚ್ಚಾಕ್ಬಿಡ್ತಾರೆ ದೊಡ್ಡವ್ರದ್ದು ಅಂತೇಳಿ, ಹಾಗೇನಾದರೂ ಆದರೆ ಉಳಿದಿರುವ ಕೊಂಚ ನಂಬಿಕೆಯು ಕೂಡ ಸಂಪೂರ್ಣ ಸಮಾಧಿಯಾಗಿ ಹೋಗುತ್ತೆ. ಹಾಗಾಗಬಾರ್ದು ಅಂದರೆ ಪ್ರತಿಯೊಬ್ಬರೂ ಕೂಡ ಈ ಪ್ರಕರಣದಲ್ಲಿ ಅತ್ಯಂತ ಜವಾಬ್ದಾರಿಯುತವಾಗಿ, ಧರ್ಮಕ್ಕೆ ಅನುಗುಣವಾಗಿ, ನ್ಯಾಯಕ್ಕೆ ಅನುಗುಣವಾಗಿ, ಸತ್ಯಕ್ಕೆ ಅನುಗುಣವಾಗಿ ನಡ್ಕೋಬೇಕಾಗತ್ತೆ. ಮತ್ತು ಯಾರನ್ನೂ ಬೇಡ, ಆ ತಾಯಿಯನ್ನು ಕಣ್ಮುಂದೆ ತಗೋಬೇಕಾಗುತ್ತೆ, ಆ ಐದು ತಿಂಗಳ ಗರ್ಭವತಿಯನ್ನು ಕಣ್ಮುಂದೆ ತಗೋಬೇಕಾಗತ್ತೆ. ಇಲ್ಲದೆ ಹೋದರೆ ನನಗನ್ಸುತ್ತೆ ಬೇರೆ ಬಿಡಿ, ಈಗ ದೇವರು ಕ್ಷಮಿಸಲ್ಲ, ಜನ ಕ್ಷಮಿಸಲ್ಲ, ಎಲ್ಲ ಬಿಟ್ಬಿಡಿ, ನಮ್ಮ ಆತ್ಮಸಾಕ್ಷಿಯೇ ನಮ್ಮನ್ನು ಕ್ಷಮಿಸೋದಿಲ್ಲ. ಕನಿಷ್ಠ ಪಕ್ಷ ನಮ್ಮ ಆತ್ಮಸಾಕ್ಷಿಯ ನಂಬಿಕೆಗೆ ನಾವು ಅರ್ಹರಾಗಿ ಉಳಿಬೇಕು. ಹಾಗಾಗಬೇಕು ಅಂದರೆ ಈ ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು, ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು, ನಿಜವಾಗಿಯೂ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ಹಾಗಾಗಲಿ ಅಂತ ಆಶಿಸೋಣ. ಧನ್ಯವಾದ.